ಒಂದು ಗಾದೆ ಮಾತು ಹೇಳ್ತಾರೆ, ಹಿತ್ತಲ ಗಿಡ ಮದ್ದಲ್ಲ ಅಂಥೇಳಿ. ಅದರ ವಿಶೇಷತೆ ಆಗಲಿ ಅದರ ಉಪಯೋಗ ಆಗಲಿ ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ನಾವು ಹೊರಗಡೆ ಸಿಗೋದಕ್ಕೆ ತುಂಬ ಮಹತ್ವ ಕೊಡ್ತೀವಿ, ಅದರಿಂದನೇ ಪ್ರಯೋಜನ ಹೆಚ್ಚು ಅಂತೇಳಿ ತಿಳ್ಕೊಂಡಿರ್ತೀವಿ. ಇವತ್ತಿನ ವಿಡಿಯೋ ಕೂಡ ಅಂಥದ್ದೇ ಒಂದು ಒಳ್ಳೆ ವಿಡಿಯೋ ಆಗಿರುತ್ತೆ ಸ್ನೇಹಿತರೆ. ಮುಖ ಎಷ್ಟೇ ಡಲ್ಲಾಗಿರಲಿ, ಕಪ್ಪಾಗಿರಲಿ, ತುಂಬ ಕಲೆ ಚುಕ್ಕೆ ಏನೇ ಆಗಿದ್ದರೂ ಕೂಡ ಒಂದು 10 ನಿಮಿಷದಲ್ಲಿ ಪಳಪಳ ಅಂಥೇಳಿ ಕನ್ನಡಿ ರೀತಿ ಮುಖ ಹೊಳೆಯೋದಕ್ಕೆ ಇವತ್ತಿನ ಈ ಒಂದು manemaddu ತುಂಬಾ ಹೆಲ್ಪ್ ಆಗುತ್ತೆ. ಆ ಮುಖದಲ್ಲಿ ಎಷ್ಟೇ ಕಪ್ಪು ಚುಕ್ಕೆಗಳಿರಲಿ ಅಥವಾ ರಿಂಕಲ್ಸ್ ಆಗ್ತಾ ಇದೆ, ಏಜಿಂಗ್ ಆಗ್ತಾ ಇದೆ, ನೆರಿಗೆಗಳು ಬರ್ತಾ ಇದೆ, ಸುಕ್ಕುಗಟ್ತಾ ಇದೆ, ಚರ್ಮ ಜೋತು ಬೀಳ್ತಾ ಇದೆ ಅಥವಾ ಸನ್ ಬರ್ನ್ ಆಗಿದೆ, ಸನ್ ಟ್ಯಾನ್ ಆಗಿದೆ, ಬಂಗಿನ ಸಮಸ್ಯೆ, ಪಿಗ್ಮೆಂಟೇಷನ್ ಹೆಚ್ಚಾಗ್ತಾ ಇದೆ, ಮೊಡವೆಗಳು ಹೆಚ್ಚಾಗಿದೆ, ಮೊಡವೆ ಕಲೆಗಳು ಹೆಚ್ಚಾಗ್ತಾ ಇದೆ, ಈ ರೀತಿ ಯಾವುದೇ ರೀತಿಯ ಮುಖದ ಒಂದು ಅಥವಾ ಚರ್ಮದ ಒಂದು ಸಮಸ್ಯೆ ಇದ್ದರೂ ಕೂಡ ತುಂಬ ಸರಳವಾಗಿ ಮಾಡ್ಕೊಳ್ಳುವಂಥ ಈ ಒಂದು ಹೋಮ್ ಮೇಡ್ ಕ್ರೀಮನ್ನು ನೀವು ಅಪ್ಲೈ ಮಾಡಿ ನೋಡಿ, ಅದು ಮ್ಯಾಜಿಕ್ ರೀತಿ ವರ್ಕ್ ಆಗುತ್ತೆ. ಯಾವುದೇ ಒಂದು ಫಂಕ್ಷನ್ನು ಅಥವಾ ಎಲ್ಲ ಹೊರಗಡೆ ಹೋಗಬೇಕು ಅನ್ನುವಂಥ ಒಂದು ಅರ್ಧ ಗಂಟೆಗಳ ಮೊದಲು ಈ ಒಂದು ಕ್ರೀಮನ್ನು ಅಪ್ಲೈ ಮಾಡಿ ನೋಡಿ. ಯಾವುದೇ ಪಾರ್ಲರು ಅಥವಾ ಫೇಶಿಯಲ್ನ ಅಗತ್ಯ ಇರೋದಿಲ್ಲ. ಈ ಒಂದು ಕ್ರೀಮು ಬೆಸ್ಟಾಗಿ ವರ್ಕ್ ಆಗುತ್ತೆ. ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿಲ್ಲಿ ಒಂದು ಬೌಲಿಗೆ ಒಂದು 2 ಟೀ ಸ್ಪೂನ್ ಆಗುವಷ್ಟು ಅಕ್ಕಿಯನ್ನು ತೊಗೊಳ್ತಾ ಇದ್ದೀನಿ. ರೆಗ್ಯುಲರಾಗಿ ಬಳಸುವಂಥ ಅಕ್ಕಿನೇ ತೊಗೊಳ್ಳಿ. ಈ ಒಂದು ಅಕ್ಕಿನಲ್ಲಿ ತುಂಬ ಒಂದು ಔಷಧೀಯ ಗುಣಗಳನ್ನು ಇದು ಒಳಗೊಂಡಿದೆ. ಇದು ಆ್ಯಂಟಿ ಏಜಿಂಗ್ ಆಗಿ ಕೆಲಸ ಮಾಡುತ್ತೆ. ಸುಕ್ಕು ನೆರಿಗೆ ಏನು ಬೀಳ್ತಾ ಇರುತ್ತೆ ಅದನ್ನು ಮುಂದೂಡಲಿಕ್ಕೆ ಹೆಲ್ಪ್ ಆಗುತ್ತೆ, ಆಗಿರೋದನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಸನ್ಬರ್ನು, ಸನ್ ಟ್ಯಾನ್ ಆಗಿದ್ದರೆ ಅದನ್ನು ರಿಮೂವ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಒಂದೊಳ್ಳೆ ಪ್ರೊಟೆಕ್ಷನನ್ನು ನಮ್ಮ ಸ್ಕಿನ್ನಿಗೆ ನೀಡ್ತಾ ಹೋಗುತ್ತೆ. ಆಯಿಲನ್ನು ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಯಾರಿಗೆ ಹೆಚ್ಚಾಗಿ ಮುಖದಲ್ಲಿ ಎಣ್ಣೆ ಎಣ್ಣೆ ಅಂಶ ಬರ್ತಾ ಇರುತ್ತಲ್ಲ ಅದನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಒಂದು ಒಳ್ಳೆ ಹೊಳಪನ್ನು ನಮ್ಮ ಸ್ಕಿನ್ನಿಗೆ ನೀಡುತ್ತೆ. ಪಿಗ್ಮೆಂಟೇಷನ್, ಬಂಗು ಅದನ್ನೆಲ್ಲ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಮೊಡವೆ ಕಲೆಗಳ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಆ್ಯಕ್ನೆ ಆಗಿರ್ಬೋದು ಅಥವಾ ಈ ರೀತಿ ಪಿಗ್ಮೆಂಟೇಷನ್ ಏನೇ ಆಗಿದ್ದರೂ ಅದನ್ನೆಲ್ಲ ಕಡಿಮೆ ಮಾಡಿ ಒಂದು ಒಳ್ಳೆ ಹೊಳಪನ್ನು ನಮ್ಮ ಸ್ಕಿನ್ನಿಗೆ ನೀಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅಲ್ಲದೆ ಸ್ಕಿನ್ನಲ್ಲಿ ಕೊಲಾಜಿನನ್ನು ಬೂಸ್ಟ್ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಹೋಗುತ್ತೆ. ನಂತರ ನಾನಿಲ್ಲಿ ತಗೊಳ್ತಾ ಇದ್ದೀನಿ ಕೆಂಪು ತೊಗರಿಬೇಳೆ, ಮಸೂರ್ ದಾಲ್ ಅಂತ ಏನು ಕರಿತೀವಿ, ಕೆಂಪಾಗಿರುತ್ತೆ ಆ ಒಂದು ಬೇಳೆಯನ್ನು ನಾನಿಲ್ಲಿ ತಗೊಳ್ತಾ ಇದ್ದೀನಿ. ಈ ಒಂದು ಮಸೂರ್ ದಾಲ್ ಕೂಡ ಅಷ್ಟೇ, ಇದರಲ್ಲಿ ತುಂಬ ಹೇರಳವಾಗಿ vitamins, minerals, anti oxidant, fibre content ಹೆಚ್ಚಾಗಿರುತ್ತೆ. ಇದು ಟ್ಯಾನ್ ರಿಮೂವ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ, ಆ್ಯಕ್ನೆಯನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ, ಆ್ಯಂಟಿ ಏಜಿಂಗಾಗೂ ಕೂಡ ಕೆಲಸ ಮಾಡುತ್ತೆ. ಜೊತೆಗೆ ಸನ್ ಪ್ರೊಟೆಕ್ಷನ್ ನೀಡುವಂಥ ಕೂಡ ಕೆಲಸವನ್ನು ಮಾಡುತ್ತೆ. ಜೊತೆಗೆ ನಮ್ಮ ಚರ್ಮದಲ್ಲಿ ಸೆಲ್ಸ್ ರೀಜನರೇಷನ್ ಆಗ್ಲಿಕ್ಕೂ ಕೂಡ ಇದು ಸಹಾಯಕವಾಗುತ್ತೆ. ನೋಡಿ, ನಾನು ತೊಗೊಂಡಿರುವಂಥ ಅಕ್ಕಿ ಮತ್ತು ಈ ಒಂದು ಮಸೂರ್ ದಾಲ್ ಏನಿತ್ತು ಎರಡನ್ನೂ ಒಮ್ಮೆ ನೀಟಾಗಿ ರೀತಿ ತೊಳ್ಕೊಳ್ತಾ ಇದ್ದೀನಿ. ಅದಾದ ನಂತರ ಇದನ್ನು ನೆನೆಸಿಟ್ಕೊಳ್ಬೇಕು.
ನಂತರ ನಾನಿಲ್ಲಿ ಒಂದು 5 ಬಾದಾಮಿ ತೊಗೋತಾ ಇದ್ದೀನಿ. ಇದು ಕೂಡ ಅಷ್ಟೇ ಒಂದು ಒಳ್ಳೆ ಹೊಳಪನ್ನು ನೀಡುತ್ತೆ, ಯಾವುದೇ ಕಲೆ ಅಥವಾ ಏಜಿಂಗ್ ಏನಾಗ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡುತ್ತೆ, ಡಾರ್ಕ್ ಸರ್ಕಲನ್ನು ಕಡಿಮೆ ಮಾಡುತ್ತೆ, ಜೊತೆಗೆ ಒಂದೊಳ್ಳೆ ಹೊಳಪನ್ನು ನಮ್ಮ ಸ್ಕಿನ್ನಿಗೆ ನೀಡ್ತಾ. ನಂತರ ನಾನಿಲ್ಲಿ ಆರೆಂಜ್ ತೊಗೊಳ್ತಾ ಇದ್ದೀನಿ. ಒಂದು ಅರ್ಧ ಭಾಗದಷ್ಟು ಆರೆಂಜು, ಅದರ ಜ್ಯೂಸ್ ಏನು ಬೇಕಾಗೋದಿಲ್ಲ, ಸಿಪ್ಪೆ ಮಾತ್ರ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ನೋಡಿ, ಒಂದು ಅರ್ಧ ಭಾಗದಷ್ಟು ಆರೆಂಜ್ ಏನು ಕಟ್ ಮಾಡ್ಕೊಂಡಿದ್ದೀನಿ, ಅದರ ಸಿಪ್ಪೆ ಭಾಗವನ್ನು ಮಾತ್ರ ನಾನಿಲ್ಲಿ ತೊಗೊಂಡಿದ್ದೀನಿ. ತುಂಬ ಹೇರಳವಾಗಿ ವಿಟಮಿನ್ ಸಿ ಅನ್ನುವಂಥದ್ದು ನಮಗೆ ಸಿಗ್ತಾ ಹೋಗುತ್ತೆ. ಇದರಿಂದ ಸ್ಕಿನ್ನು ಬ್ರೈಟ್ ಆಗುತ್ತೆ, ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗುತ್ತೆ, ಯಾವುದೇ ಕಲೆ ಕೊಳೆ ಏನೂ ಉಳಿಯೋದಿಲ್ಲ. ನಂತರ ನಿಂಬೆಹಣ್ಣಿನ ಸಿಪ್ಪೆಯನ್ನು ಕೂಡ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ನಿಂಬೆಹಣ್ಣಿನ ಸಿಪ್ಪೆಯನ್ನು ತೊಗೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಸಿಪ್ಪೆ ಭಾಗ ಮಾತ್ರ ತೊಗೊಳ್ಬೇಕು. ಆ ನಿಂಬೆಹಣ್ಣಿನ ರಸ ಆಗಲಿ ಅಥವಾ ಅದರ ಪಲ್ಪ್ ಆಗಲಿ ಏನೂ ಬೇಕಾಗೋದಿಲ್ಲ. ಬರೀ ನಿಂಬೆಹಣ್ಣಿನ ಸಿಪ್ಪೆಯನ್ನು ನಾನು ಈ ರೀತಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲೂ ಕೂಡ ಅಷ್ಟೇ ನಮಗೆ ತುಂಬ ಹೇರಳವಾಗಿ ವಿಟಮಿನ್ ಸಿ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ. ಇದು ಸ್ಕಿನ್ನನ್ನು ಇನ್ಸ್ಟೆಂಟಾಗಿ ಹೊಳೆಯುವಂತೆ ಮಾಡುತ್ತೆ. ಮೊಡವೆ ಕಲೆಗಳಾಗಲಿ ಅಥವಾ ಕಪ್ಪು ಚುಕ್ಕೆಗಳಾಗಲಿ, ಸಾಕಷ್ಟು ದಿನಗಳಿಂದ ನಮ್ಮ ಮುಖದಲ್ಲಿ ಕಲೆಗಳನ್ನೇ ಹೋಗ್ತಾ ಇಲ್ಲ ಅನ್ನೋವಂಥದ್ದಾದರೆ ಖಂಡಿತವಾಗ್ಲೂ ಈ ಒಂದು ರೆಮಿಡಿಯನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ. 1 ಅಥವಾ 2 ಬಾರಿಗೆ ಒಳ್ಳೆ ರಿಸಲ್ಟನ್ನು ಇದು ನೀಡುತ್ತೆ. ನೋಡಿ, ಇದಷ್ಟು ಪದಾರ್ಥಗಳನ್ನು ಹಾಕಾದ್ಮೇಲೆ ನಾನಿಲ್ಲಿ ನೆನೆಸಿಟ್ಕೊಳ್ತಾ ಇದ್ದೀನಿ. ನೀವು ಸಾಧ್ಯ ಆಯಿತು ಅಂದರೆ ರಾತ್ರಿ ಪೂರ ನೆನೆಸಿಟ್ಕೊಳ್ಬೋದು, ಇಲ್ಲ ಅಂದರೆ ಒಂದು 2ರಿಂದ 3 ಗಂಟೆವರೆಗೂನಾದರೂ ಇದನ್ನು ನೆನೆಸಿಟ್ಕೊಳ್ಳಿ. 2ರಿಂದ 3 ಗಂಟೆ ಕಾಲ ನೆನೆಸಿಟ್ಕೊಂಡ್ರೂ ಸಾಕಾಗತ್ತೆ. ನೋಡಿ, ನಾನಿಲ್ಲಿ ನೆನೆಸ್ಕೊಂಡಿದ್ದೀನಿ. ಒಂದು 3 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಅಕ್ಕಿ ಮತ್ತು ಈ ಒಂದು ಬೇಳೆ ಏನಿತ್ತು ಚೆನ್ನಾಗಿ ನೆಂದಿದೆ. ಜೊತೆಗೆ ಬಾದಾಮಿ ಕೂಡ ಹಾಕಿದ್ವಲ್ಲ, ಅದು ಕೂಡ ಚೆನ್ನಾಗಿ ನೆಂದ್ಕೊಂಡಿದೆ. ಜೊತೆಗೆ ಅದರ ಸಿಪ್ಪೆಯನ್ನು ನಾವಿಲ್ಲಿ ತೆಗೆದು ಬಳಸ್ಕೊಳ್ಬೇಕು. ಹಾಗಾಗಿ ನಾನಿಲ್ಲಿ ಬಾದಾಮಿಯನ್ನು ತೊಗೊಂಡು ಅದರ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ನೋಡಿ, ಸಿಪ್ಪೆ ತೆಗೆದಿರುವಂಥ ಬಾದಾಮಿನ ಇದರೊಟ್ಟಿಗೆ ಹಾಕಿದ್ದೀನಿ. ನಂತರ ಈ ಎಲ್ಲ ಪದಾರ್ಥಗಳನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಇರುವಂಥ ನೀರನ್ನು ಎತ್ತಿಟ್ಕೊಂಡಿದ್ದೀನಿ. ಅಂದರೆ ತುಂಬ ತೆಳುವಾಗ್ಬಿಡುತ್ತೆ, ಹಾಗಾಗಿ ನೀರಿನ ಪ್ರಮಾಣ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ನೋಡಿ ಈ ರೀತಿ ನೈಸಾಗಿ ಪೇಸ್ಟ್ ರೀತಿ ಇದನ್ನು ರುಬ್ಕೊಳ್ಬೇಕು. ತುಂಬ ತೆಳು ಮಾಡ್ಕೊಬಾರ್ದು, ನೀರು ನೀರಾಗ್ಬಿಡತ್ತೆ. ನಮಗೆ ಪೇಸ್ಟ್ ಆಗಬೇಕಲ್ವ, ಕ್ರೀಮ್ ರೀತಿ ಆಗಬೇಕು. ಹಾಗಾಗಿ ಇದನ್ನು ಸ್ವಲ್ಪ ಗಟ್ಟಿಯಾಗಿರುವಂಥ ಪೇಸ್ಟ್ ರೀತಿಯೇ ರುಬ್ಕೊಳ್ಬೇಕು. ನಂತರ ರುಬ್ಬಿರೋಂಥ ಈ ಒಂದು ಮಿಶ್ರಣವನ್ನು ಒಂದು ಬಟ್ಟೆಯ ಸಹಾಯದಿಂದ ನಾನಿಲ್ಲಿ ಈ ರೀತಿ ಶೋಧಿಸ್ಕೊಳ್ತಾ ಇದ್ದೀನಿ. ಅಂದರೆ ತುಂಬ ನೈಸಾಗಿರುವಂಥ ಪೇಸ್ಟನ್ನು ನಾನಿಲ್ಲಿ ತೆಕ್ಕೊಳ್ತಾ ಇದ್ದೀನಿ. ತರಿ ತರಿ ಇರುವಂಥ ಭಾಗವನ್ನು ತೆಗೆದ್ಬಿಟ್ಟು ತುಂಬ ನೈಸಾಗಿರುವಂಥ ಕ್ರೀಮ್ ರೀತಿಯಾಗಿರುವಂಥ ಪೇಸ್ಟನ್ನು ನಾನಿಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈ ಒಂದು ಮಿಶ್ರಣದೊಟ್ಟಿಗೆ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಶ್ ಅಲೋವೆರಾ ಜೆಲ್ ಹಾಕಿದ್ರೆ ನೀವು ಒಂದೇ ದಿನಕ್ಕೇ ಬಳಸ್ಕೊಳ್ಬೇಕು. ಹಾಗಾಗಿ ಮಾರ್ಕೆಟಲ್ಲಿ ಸಿಗುವಂತಹ ಅಲೋವೆರಾ ಜೆಲ್ಲನ್ನು ತೊಗೊಳ್ಳಿ. ನೀವು ಸುಮಾರು ದಿನಗಳವರೆಗೆ ಇದನ್ನು ಸ್ಟೋರ್ ಮಾಡಿ ಬಳಸ್ಕೊಳ್ಬೋದು. ನಂತರ ಇದರೊಟ್ಟಿಗೆ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ಕಿನ್ನು ತುಂಬ ಹೊಳಿಲಿಕ್ಕೆ ಹೆಲ್ಪ್ ಆಗುತ್ತೆ, ಜೊತೆಗೆ ಕಲೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ, ಸುಕ್ಕನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಕೊಬ್ಬರಿ ಎಣ್ಣೆ. ನಂತರ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಗ್ಲಿಸರಿನ್ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಒಂದು ಒಳ್ಳೆ ಮಾಯ್ಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ, ಕಲೆಗಳ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ, ಜೊತೆಗೆ ಒಂದು ಒಳ್ಳೆ ಹೊಳಪನ್ನು ನಮ್ಮ ಸ್ಕಿನ್ನಿಗೆ ನೀಡ್ತಾ ಹೋಗುತ್ತೆ. ನಂತರ ನಾನಿಲ್ಲಿ ಒಂದು 2 ವಿಟಮಿನ್ ಇ ಕ್ಯಾಪ್ಸುಲ್ಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ವಿಟಮಿನ್ ಇ ಆಯಿಲ್ ಇದೆ ಅಂದರೆ ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಅಥವಾ ಒಂದು ಅರ್ಧ ಟೀ ಸ್ಪೂನಷ್ಟು ಸೇರಿಸ್ಕೊಳ್ಳಿ. ಈ ಒಂದು ವಿಟಮಿನ್ ಇ ಹಾಕೊಳ್ಳೋದ್ರಿಂದ ಕಲೆಗಳ ನಿವಾರಣೆಗೆ, ಕಪ್ಪು ಚುಕ್ಕೆಗಳಾಗಿರ್ಬೋದು ಅಥವಾ ಈ ಒಂದು ಮೊಡವೆ ಕಲೆಗಳು ಉಳಿದಿರುತ್ತೆ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಪಿಗ್ಮೆಂಟೇಷನನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸುಕ್ಕು ನೆರಿಗೆಗಳೇನೇ ಆಗ್ತಾಯಿದ್ರು ಎಲ್ಲವನ್ನು ಕಡಿಮೆ ಮಾಡಿ ಇನ್ಸ್ಟೆಂಟಾಗಿ ಹೊಳಪನ್ನು ನೀಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ವಿಟಮಿನ್ ಇ ಆಯಿಲ್ ಹಾಕಾದ್ಮೇಲೆ ಚೆನ್ನಾಗಿ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡ್ತಾ ಇರುವಾಗಲೇ ಅನಿಸುತ್ತೆ, ನಾವು ಹೊರಗಡೆಯಿಂದ ತಂದು ಏನು ಕ್ರೀಮ್ಗಳನ್ನು ಹಚ್ಕೊಳ್ತೀವಲ್ಲ ಅದಕ್ಕಿಂತನೂ ಸೂಪರಾಗಿ ಇದು ವರ್ಕ್ ಆಗುತ್ತೆ. ಯಾಕಂದರೆ ನೀವು ನೋಡ್ತಾ ಇರ್ಬೋದು, ಅದನ್ನು ನೋಡಿದ್ರೇ ಅನಿಸುತ್ತೆ ನಾವು ಹೊರಗಡೆಯಿಂದ ಏನು ಕ್ರೀಮ್ ತರ್ತೀವಲ್ಲ ಅದೇ ರೀತಿಯಾಗಿ ಕಾಣ್ತಾ ಇದೆ. ಜೊತೆಗೆ ನಾವಿಲ್ಲಿ ಎಲ್ಲ ಪದಾರ್ಥಗಳನ್ನು ಸೇರಿಸಿರೋದ್ರಿಂದ ಒಂದು ಒಳ್ಳೆ ಸುವಾಸನೆ ಕೂಡ ಇದರಿಂದ ಬರ್ತಾ ಇದೆ. ಆರೆಂಜ್ದಾಗಿರ್ಬೋದು ಅಥವಾ ನಿಂಬೆಹಣ್ಣಿಂದಾಗಿರ್ಬೋದು ಅಥವಾ ಅಲೋವೆರಾ ಜೆಲ್ದಾಗಿರ್ಬೋದು, ಒಳ್ಳೆ ಸ್ಮೆಲ್ ಕೂಡ ಬರ್ತಾ ಇದೆ. ಜೊತೆಗೆ ಒಂದು ಒಳ್ಳೆ ಕ್ರೀಮ್, ಹೋಮ್ ಮೇಡ್ ಕ್ರೀಮ್ ಅನ್ನೋವಂಥದ್ದನ್ನು ನಾವು ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ದೀವಿ. ಖಂಡಿತವಾಗ್ಲೂ ಈ ರೀತಿ ಕ್ರೀಮನ್ನು ನೀವು ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಇದನ್ನು ರಾತ್ರಿ ಮಲಗುವಂಥ ಸಮಯದಲ್ಲಿ ನಿಮ್ಮ ಮುಖಕ್ಕಾಗಿರ್ಬೋದು ಅಥವಾ ಕೈ ಕಾಲಿಗೆ ಖಂಡಿತವಾಗ್ಲೂ ಅಪ್ಲೈ ಮಾಡ್ತಾ ಬನ್ನಿ. ಯಾವುದೇ ಒಂದು ಹೊರಗಡೆ ದುಡ್ಡು ಕೊಟ್ಟು ತರ್ತೀವಲ್ಲ ಆ ಒಂದು ಕ್ರೀಮ್ಗಳು ಕೂಡ ಅಷ್ಟು ವರ್ಕ್ ಆಗೋದಿಲ್ಲ, ಅಷ್ಟು ಅದ್ಭುತವಾಗಿ ಇದು ಕೆಲಸ ಮಾಡುತ್ತೆ. ಯಾವುದೇ ಚರ್ಮದ ಒಂದು ಚಿಕ್ಕ ಚಿಕ್ಕ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ 100% ಆಗಿ ಇದು ಹೆಲ್ಪ್ ಆಗುತ್ತೆ. ತುಂಬ ಸುಕ್ಕುಗಟ್ತಾ ಇದೆ ಅಥವಾ ನೆರಿಗೆಗಳು ಬೀಳ್ತಾ ಇದೆ, ಓಪನ್ ಪೋರ್ಸ್ ಹೆಚ್ಚಾಗ್ತಾ ಇದೆ, ಅಥವಾ ತುಂಬ ನಮಗೆ ಆಯಿಲ್ ಸ್ಕಿನ್ ಹೆಚ್ಚಾಗಲಿಕ್ಕೆ ಶುರುವಾಗಿದೆ, ಅಥವಾ ಕೆಲವೊಬ್ಬರಿಗೆ ತುಂಬ ಡ್ರೈ ಆಗ್ತಾ ಇರುತ್ತೆ ಸ್ಕಿನ್, ಅದನ್ನು ಸಹಿತವಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಯಾಕಂದರೆ ವಿಟಮಿನ್ ಇ ಹಾಕಿದ್ದೀವಿ, ಗ್ಲಿಸರಿನ್ ಹಾಕಿದ್ದೀವಿ, ಜೊತೆಗೆ ಅಲೋವೆರಾ ಜೆಲ್ ಹಾಕಿರೋದ್ರಿಂದ ಡ್ರೈ ಸ್ಕಿನ್ನನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಪ್ರಮಾಣದಲ್ಲಿ ನಾವು ಕ್ರೀಮ್ ಎಲ್ಲ ಅಪ್ಲೈ ಮಾಡ್ಕೋತೀವಲ್ಲ ಅದೇ ರೀತಿಯಾಗಿ ಸ್ವಲ್ಪ ತೊಗೊಂಡು ಈ ರೀತಿ ನೀಟಾಗಿ ನಿಮ್ಮ ಮುಖಕ್ಕಾಗಿರ್ಬೋದು, ಕತ್ತಿಗಾಗಿರ್ಬೋದು, ಕೈಗಳಿಗೆ ಈ ರೀತಿ ನೀಟಾಗಿ ಅಪ್ಲೈ ಮಾಡಿಬಿಡಿ. ರಾತ್ರಿ ಮಲಗೋದಕ್ಕೆ ಮೊದಲು ಈ ರೀತಿ ಮಾಡಿ ನಿಮಗೆ 2 ಅಥವಾ 3 ಬಾರಿಗೇ ಖಂಡಿತವಾಗ್ಲೂ ಒಂದು ಒಳ್ಳೆಯ ರಿಸಲ್ಟ್ ಅನ್ನುವಂಥದ್ದು ಸಿಗತ್ತೆ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.